ಸ್ವಾಗತವನ್ನು ಬಯಸ್ತಾ, ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಧರ್ಮಸ್ಥಳ ಗ್ರಾಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂಥ ಕೇಶವರು ಇದ್ದಾರೆ. ಹಾಗೆ ಅದರ ಗ್ರಾಮ ಹಿತರಕ್ಷಣಾ ಸಮಿತಿಯ ಕೋಶಾಧಿಕಾರಿಯಾದಂಥ ಶ್ರೀನಿವಾಸರಾವ್ ಇದ್ದಾರೆ. ಹಾಗೆ ಗ್ರಾಮ ಸಮಿತಿಯ ಸದಸ್ಯರಂಥ ಡಿ ಪ್ರಭಾಕರ್ ಪೂಜಾರಿ ಅವರು, ಮತ್ತು ಭವಾನಿ ಶಂಕರ್ ರಾವ್, ನೀಲಕಂಠ ಶೆಟ್ಟಿ,
ಪ್ರಭಾಕರ್ ಪೂಜಾರಿ,
ಪ್ರಭಾಕರ್ ಪೂಜಾರಿ, ಡಿ ಪ್ರಭಾಕರ್ ಪೂಜಾರಿ, ನೀಲಕಂಠ ಶೆಟ್ಟಿ, ಅಜಿತ್ ಕುಮಾರ್ ಜೈನ್ ಹಾಗೂ ಧನಕೀರ್ತಿ ಆರಿಗ,
ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್, ಭವಾನಿ ಶಂಕರ್ ಭವಾನಿ ಶಂಕರ್
ಭವಾನಿ ಶಂಕರ್ ರಾವ್.
ಅವು ಫ್ಯಾನ್ ಫ್ಯಾನ್ ಒಂದು ಬರಲಿ ಒಂದು ಬರಲಿ ಹೌದು. ಧರ್ಮಸ್ಥಳ ಪ್ರೀತಮ್ ಡಿ ಅಧ್ಯಕ್ಷರು, ಗ್ರಾಮ ಇದು ವ್ಯವಸಾಯ ಸೇವಾ ಸಹಕಾರಿ ಸಂಘ ಧರ್ಮಸ್ಥಳ. ಧನಕೀರ್ತಿ ಅರಿಗರು ಧರ್ಮ ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆಯ ಕಾರ್ಯದರ್ಶಿಯವರು. ಮತ್ತೆಲ್ಲರೂ ಗೊತ್ತಾಗಿದೆ ಅಂತ ಅನಿಸ್ತದೆ. ನಾನು ಧರ್ಮಸ್ಥಳ
ಇಂದಿನ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿಕೊಡುವಂಥವರು ನಮ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರು ಮತ್ತು ಧರ್ಮಸ್ಥಳ ಗ್ರಾಮ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂಥ ಕೇಶವ ಗೌಡ. ಹಾಗೆಯೇ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿರುವಂಥವರು ಗ್ರಾಮ ಹಿತರಕ್ಷಣಾ ಸಮಿತಿಯ ಕಾರ್ಯದರ್ಶಿಯಾದಂಥ ಶ್ರೀ ಧನಕೀರ್ತಿ ಆರಿಗ, ಗ್ರಾಮ ಹಿತರಕ್ಷಣಾ ಸಮಿತಿಯ ಸದಸ್ಯರು ಮತ್ತು ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಪ್ರಭಾಕರ್ ಪೂಜಾರಿ ಅವರು, ವರ್ತಕರ ಪ್ರಮುಖರಾದಂಥ ಭವಾನಿ ಶಂಕರ್ ರಾವ್ ಅವರು, ಆಟೋ ಚಾಲಕ ಮಾಲಕರ ಸಂಘದ ಪದಾಧಿಕಾರಿಯಾದಂಥ ನೀಲಕಂಠ ಶೆಟ್ಟಿ ಅವರು, ಉದ್ಯಮಿಯಾದಂಥ ಮತ್ತು ಸಿ ಎ ಬ್ಯಾಂಕಿನ ಉಪಾಧ್ಯಕ್ಷರಾದಂಥ ಅಜಿತ್ ಜೈನ್ ಅವರು, ಹಾಗೆ ಸಿ ಎ ಬ್ಯಾಂಕ್ ಧರ್ಮಸ್ಥಳದ ಅಧ್ಯಕ್ಷರಾದಂಥ ಪ್ರೀತಮ್ ಧರ್ಮಸ್ಥಳ ಇವರು.
ಶ್ರೀತಾಂಜನ್.
ಹಾಗೆ ಈ ಸಭೆಯಲ್ಲಿ ಉಜಿರೆಯ ಸಿದ್ಧಾರ್ಥ್ ಜೈನ್ ಇವರು ಕೂಡ ಉಪಸ್ಥಿತರು.
ಆಗಮಿಸಿದಂತ ಎಲ್ಲ ಪತ್ರಕರ್ತ ಬಾಂಧವರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಇವತ್ತು ವಿಶೇಷವಾಗಿ ನಮ್ಮ ಧರ್ಮಸ್ಥಳ ಗ್ರಾಮದವರೇ ಸೇರಿಕೊಂಡು ಪತ್ರಿಕಾಗೋಷ್ಠಿಯನ್ನು ನಡೆಸುವಂಥದ್ದು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಧರ್ಮಸ್ಥಳ ಹಿತರಕ್ಷಣಾ ವೇದಿಕೆ ಎಂಬ ಅಡಿಯಲ್ಲಿ ನಾವು ಇದೇ ಬರುವ ತಾರೀಕು ಇಪ್ಪತ್ತೇಳು, ಅಂದ್ರೆ ನಾಳೆಲ್ಲ ನಾಡಿದ್ದು ಗುರುವಾರದ ಹೊತ್ತು ನಮ್ಮ ಪ್ರಕೃತಿ ಚಿಕಿತ್ಸಾ ಹತ್ತಿರದಲ್ಲಿರುವಂತಹ ಮೈದಾನದಲ್ಲಿ ಧರ್ಮಸ್ಥಳ ಗ್ರಾಮಸ್ಥರಿಗೆ ಸಂಬಂಧಪಟ್ಟಂತ ಒಂದು ಸಮಾವೇಶವನ್ನು ನಡೆಸಲಿಕ್ಕಿದ್ದೇವೆ. ಇದು ಯಾಕೆ ಮಾಡ್ತಿದ್ದೇವೆ ಅಂತ ಹೇಳಿದ್ರೆ, ಧರ್ಮಸ್ಥಳ ಗ್ರಾಮಸ್ಥರು ನಾವೆಲ್ಲ ಇದ್ದೇವೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದೊಟ್ಟಿಗೆ ಇದ್ದೇವೆ ಎಂಬುದರ ಬಗ್ಗೆ ಇದೊಂದು ನಾವು ನಾಡ್ದು ನಡೆಸುವಂತ ಸಮಾವೇಶ. ಆಗ ನಮ್ಮ ಮನಸ್ಸಿನ ಒಂದು ಪ್ರಶ್ನೆ ಬರ್ಬೋದು, ಈ ಸಮಾವೇಶದ ಉದ್ದೇಶ ಏನು, ಹಿನ್ನೆಲೆ ಏನು ಅಂತ. ಇದನ್ನು ನಾನು ಸ್ವಲ್ಪ ನಿಮಗೆ ಹೇಳದಿದ್ರೆ ಆ ಈ ಪತ್ರಿಕಾಗೋಷ್ಠಿಗೆ ಒಂದು ರೂಪುರೇಷೆ ಬರುವುದಿಲ್ಲ. ಬಹುಶಃ ನಿಮಗೆಲ್ಲ ಗೊತ್ತಿದೆ, ನಾವು ಇದನ್ನು ಮುಚ್ಚುಮರೆ ಮಾಡುವಂಥದ್ದಿಲ್ಲ. ಸುಮಾರು ಹದಿಮೂರು ವರ್ಷಗಳ ಹಿಂದೆ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಒಬ್ಬ ಹುಡುಗಿ ಕಾಣೆ ಆಗ್ತಾಳೆ ರಾತ್ರಿ ಸಂಜೆ ನಾಲ್ಕು ಗಂಟೆ ಹೊತ್ತಿಗೆ, ಹಾಡು ಹಗಲು. ಆ ದಿನ ಅವಳ ಮನೆಯವರಿಗೆ ಅದು ವಿಚಾರ ಗೊತ್ತಿರುವುದಿಲ್ಲ. ಆಮೇಲೆ ಮನೆಯವರಿಗೆ ಸಂಜೆ ಆರು ಗಂಟೆ ಗೊತ್ತಾಗ್ತದೆ. ಗೊತ್ತಾದ ನಂತರ ಅವರು ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹುಡುಕುವ ಸಂದರ್ಭದಲ್ಲಿ ವಿಪರೀತ ಮಳೆ ಧರ್ಮಸ್ಥಳದಲ್ಲಿ ಬಂದಿರ್ತದೆ. ವಿಪರೀತ ಅಂತ ಹೇಳಿದ್ರೆ ವಿಪರೀತ, ಬಹಳಷ್ಟು ಮಳೆ ಬಂದು ಅಲ್ಲೊಂದು ಪಕ್ಕದಲ್ಲಿ ಒಂದು ತೋಡು ಇದೆ. ಆ ತೋಡಿನಲ್ಲಿ ನೀರು ಬಂದು ನಮ್ಮ ನಿಮಗೆ ಗೊತ್ತಿರ್ಬೋದು, ಮಡ್ಡಿವಾಳ ಚಡವು ಅಂತ ಹೇಳ್ತೇವೆ ನಾವು ಅದಕ್ಕೆ, ಎಣ್ಣೆಕಳ ತೋಟ ಅಂತ ಹೇಳ್ತೇವೆ. ಅಲ್ಲಿ ಮಾರ್ಗದಲ್ಲೆಲ್ಲ ನೀರು ತುಂಬಿ ನಾವು ಹೋಗದಂತ ಪರಿಸ್ಥಿತಿ ಆಗಿತ್ತು, ಅಷ್ಟು ಬ್ಲಾಕ್ ಆಗಿತ್ತು. ಅಂತಹ ದಿನ ಗುರುವಾರವ ಏನ ಒಂಬತ್ತು ಹತ್ತು ಎರಡು ಸಾವಿರದ ಹನ್ನೆರಡರಂದು ಆ ಹುಡುಗಿ ಸಂಜೆ ಹೊತ್ತಿಗೆ ಕಾಣೆ ಆಗ್ತಾಳೆ. ಮನೆಯವರಿಗೆ ವಿಚಾರ ಗೊತ್ತಾಗಿ ಅವರ ಮಾವ ಪ್ರಥಮವಾಗಿ ಅವಳನ್ನು ಧರ್ಮಸ್ಥಳ ನೇತ್ರಾವತಿ ಬಳಿ ಬಸ್ ಸ್ಟ್ಯಾಂಡ್ ಇಂದ ಇಳಿದು ಹೋಗುವುದನ್ನು ನೋಡಿದ್ದಾರೆ. ಒಂದು ಐವತ್ತು ಮೀಟರ್ ದೂರದಲ್ಲಿ ನೋಡಿದ್ದಾರೆ ಅಂತ ಹೇಳುವುದನ್ನು ಅವರು ಮತ್ತೆ ಬಂದು ಮನೆಯಲ್ಲಿ ಹೇಳ್ತಾರೆ. ಹಾಗಾಗಿ ಅವರು ಮನೆಯವರು ಸಂಬಂಧಿಕರೆಲ್ಲ ಹುಡುಕಾಡಿ ಆ ಆ ದಿನ ಎಲ್ಲರಿಗೆ ಅಂತ ಹೇಳಿದ್ರೆ ಊರ್ನವರೆಲ್ಲ ವಿಷಯ ಗೊತ್ತಾಗಿ ರಿಕ್ಷಾದವರೆಲ್ಲ ರಿಕ್ಷಾ ನಿಲ್ಲಿಸಿ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಸುಮಾರು ಇನ್ನೂರಿಂದ ಮುನ್ನೂರು ಜನ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ದಯವಿಟ್ಟು ಇದನ್ನು ತಪ್ಪು ಅಂತ ತಿಳ್ಕೊಳ್ಬೇಡಿ, ಯಾಕೆಂದ್ರೆ ಮತ್ತೆ ಅದನ್ನು ಯಾಕೆ ಮಾತಾಡ್ತೇನೆ ಅಂತ ತಿಳ್ಕೊಳ್ಬೇಡಿ. ಇದರ ಹಿನ್ನೆಲೆ ನಾನು ಹೇಳದಿದ್ರೆ ನಿಮಗೆ ಇವತ್ತಿನ ಈ ನಾವು ಸೇರಿದಂತ ಏನು ಸಭೆ ಇದೆ, ಇದಕ್ಕೆ ಒಂದು ಪರಿಪೂರ್ಣ ಆಗುದಿಲ್ಲ ಎಂಬ ದೃಷ್ಟಿಯಲ್ಲಿ ನಾನು ಇದನ್ನು ಮಾತಾಡ್ತಿದ್ದೇನೆ. ಬಹುಶಃ ಆ ದಿನ ಹುಡುಕಿ ಆಡಿ ರಾತ್ರಿ ಕತ್ಲಾಯಿತು, ಹುಡುಕಾಡ್ಲಿಲ್ಲ. ಆ ಹುಡುಗಿಯ ಮನೆಯವರು ಸಂಜೆ ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆ ಪೂಜ್ಯ ಕಾವಂದರಲ್ಲಿಗೆ ಹೋಗ್ತಾರೆ.
ಪೂಜ್ಯ ಕಾವಂದರು ಏನು ಎಂತ ಅಂತ ವಿಚಾರಣೆ ಮಾಡಿ, ಚ ಎಲ್ಲೆಲ್ಲ ಹುಡುಕಿದ್ರಿ, ಹಾಗಾದ್ರೆ ನಾನು ಈಗಲೇ ಎಸ್ ಪಿ ಅವರಿಗೆ ಹೇಳ್ತೇನೆ, ಆಗ ಗೃಹ ಮಂತ್ರಿ ಆದಂತ ಅಶೋಕ್ ಅವರಿಗೆ ಹೇಳ್ತೇನೆ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅವರಿಗೆ ವಿಚಾರವನ್ನು ತಿಳಿಸ್ತಾರೆ. ಅಷ್ಟರ ತನಕ ಪೊಲೀಸ್ ಸ್ಟೇಷನ್ಗೆ ಹೋದ್ರೆ, ಮನೆಯವರು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅವರು ಅಲರ್ಟ್ ಆಗ್ಲಿಲ್ಲ ಅಂತ ಹೇಳಿ ಅವರ ಮನೆಯವರೇ ಹೇಳ್ತಾರೆ, ಅವರ ಅಜ್ಜನೇ ಹೇಳ್ತಾರೆ. ಪೊಲೀಸ್ ಅವರು ಕೇರ್ ಮಾಡ್ಲಿಲ್ಲ, ಅದು ಈಗ ಮಾಮೂಲಿ ಆಗ್ತಾ ಉಂಟು, ಹುಡುಗಿ ಎಲ್ಲ ಹೋಗಿರ್ಬೋದು, ನೀವೆಲ್ಲ ಕಡೆ ಹುಡುಕಾಡಿ ನಾಳೆ ಬೆಳಿಗ್ಗೆ ಬನ್ನಿ ಅಂತ ಹೇಳಿದ್ರು. ಇದನ್ನು ಕೇಳಿ ಹುಡುಗನ ಅಜ್ಜ ಇಲ್ಲ, ನಾವು ದನಿಗಳಲ್ಲಿ ಹೋಗಿ ಹೇಳುವ, ಅವರು ಇದಕ್ಕೆ ಕ್ರಮ ಕೈಗೊಳ್ತಾರೆ ಅಂತ ಹೇಳಿ ಅಲ್ಲಿಗೆ ಹೋದ್ರು. ಹೆಗ್ಡೆ ಅವರು ಹೇಳಿದ ನಂತರ ಮತ್ತೆ ಗೃಹ ಸಚಿವರನ್ನು ಎಸ್ ಪಿ ಇಂದ ಪೊಲೀಸ್ ಫೋನ್ ಬಂದ ಮೇಲೆ ಇವರು ಅಲರ್ಟ್ ಆಗ್ತಾರೆ. ಅಲರ್ಟ್ ಆದವರು ಪೊಲೀಸರು ಹುಡುಕ್ತಾರೆ. ಆ, ರಾತ್ರಿ ಹುಡುಕ್ಲಿಕ್ಕೆ ಆಗುದಿಲ್ಲ, ನಾಳೆ ಬೆಳಿಗ್ಗೆ ಬನ್ನಿ ಅಂತೇಳಿ. ಇನ್ ಬಿಟ್ವೀನ್ ಹುಡುಕ್ತಾ ಇರುವಾಗ ಮಾರನೇ ದಿವಸ ಸುಮಾರು ಒಂಬತ್ತು ಗಂಟೆ ಹೊತ್ತಿಗೆ, ನಾನಾಗ ಪಂಚಾಯತ್ ಅಧ್ಯಕ್ಷ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ. ಒಂಬತ್ತು ಗಂಟೆ ಹೊತ್ತಿಗೆ ಅವಳ ಶವ ಅವರು ಹುಡುಕಾಡಿದ ಸ್ಥಳದ ಮೇಲ್ಗಡೆ ಒಂದು ಆ ಕಾಡಿನಲ್ಲಿ ಪತ್ತೆ ಆಗ್ತದೆ. ಕಟ್ಟಿದಂತ ಸ್ಥಿತಿಯಲ್ಲಿ ಇರ್ತದೆ ಅಂತ ಹೇಳುವಂಥದ್ದು ನಾನು ನೋಡ್ಲಿಲ್ಲ, ಇರ್ತದೆ ಅಂತ ಹೇಳುವಂತ ಸ್ಥಿತಿಯಲ್ಲಿ ಅಲ್ಲಿ ಆ, ಪತ್ತೆ ಆಗ್ತದೆ ಅಂತೆ. ಆ ಸಂದರ್ಭ ಆ ಎಲ್ಲವನ್ನು ಆಗ್ತದೆ, ಪೋಸ್ಟ್ ಮಾರ್ಟಮ್ ಕರ್ಕೊಂಡು ಹೋಗ್ತದೆ. ಹುಡುಗಿಯ ಮಾವ ಪೋಸ್ಟ್ ಮಾರ್ಟಮ್ ಮಾಡುವುದೇ ಬೇಡ ಅಂತ ಹೇಳುವಂತ ದೃಷ್ಟಿಯಲ್ಲಿ ಆದಷ್ಟು ಬೇಗ ಇದನ್ನು ಆ ಮುಗಿಸಿ ಬಿಡುವಂತ ದೃಷ್ಟಿಯಲ್ಲಿ ಅವರು ಕರ್ಕೊಂಡು ಬರ್ತಾರೆ. ಸಂಜೆ ಸುಮಾರು ಆರು ಗಂಟೆ ಹೊತ್ತಿಗೆ ಶವ ಅವರ ಮನೆಗೆ ಬರ್ತದೆ ಪೋಸ್ಟ್ ಮಾರ್ಟಮ್ ಆಗಿ. ನಾನು ಹೋಗಿದ್ದೇನೆ, ನನ್ನೊಟ್ಟಿಗೆ ಆ ಆ ದಿನ ಗ್ರಾಮಸ್ಥರು ಕೆಲವು ಜನ ಇದ್ರು. ಒಟ್ಟಿಗೆ ಹೋಗಿ ಆ ಹುಡುಗಿ ಬರುವಾಗ ರೋದನ, ಮನೆಯವರ ರೋದನ ತಡಿಲಿ ಕೊಡ್ಲಿಲ್ಲ. ನನ್ನ ಅಜ್ಜ ನನ್ನಲ್ಲಿ ಕೇಳಿದ್ರು, ಏನಾದ್ರು ನಿಮಗೆ ಇದರಲ್ಲಿ ಯಾರ ಮೇಲೆ ಡೌಟ್ ಇದೆ ಅಂತ ಹೇಳುವಾಗ, ಸರ್ ದಾದಂತ ಪನ್ಪನ, ಈತ ಜನ ಯಾತ್ರಾರ್ಥಿ, ಇಷ್ಟು ಜನ ಯಾತ್ರಾರ್ಥಿಗಳು ಧರ್ಮಸ್ಥಳಕ್ಕೆ ಬರ್ತವೆ, ನಾವು ಏನ್ ಮಾಡ್ಲಿ ಅಂತ ಹೇಳೋ ದೃಷ್ಟಿಯಲ್ಲಿ ಅವರು ಅದನ್ನ ಹೇಳಿದ್ರು. ಆಮೇಲೆ ಮಾರನೇ ದಿವಸ ಆ ಇದೇ ವಿಚಾರವನ್ನು ನಾನು ವಸಂತ ಬಂಗೇರರ ಗಮನಕ್ಕೆ ತಂದಾಗ, ಲೋಕಸಭಾ ಚುನಾವಣೆ ಸಂದರ್ಭ ಅದು, ಜನಾರ್ದನ್ ಪೂಜಾರಿ ಅವರು ಉಜಿರೆ ಬೆಳ್ತಂಗಡಿಗೆ ಬಂದು ಸಾರ್ವಜನಿಕ ಸಭೆ ಮಾಡೋರಿದ್ರು, ಹರೀಶ್ ಕುಮಾರ್ ಇದ್ರು. ನಾವೆಲ್ಲ ಒಟ್ಟಿಗಾಗಿ ಹೋಗಿ ಮನೆಗೆ ಭೇಟಿಯಾದೆವು. ಜನಾರ್ದನ್ ಪೂಜಾರಿ, ವಸಂತ ಬಂಗೇರ, ಹರೀಶ್ ಹರೀಶ್ ಕುಮಾರ್ ಎಲ್ಲ ಅವರು ಅವರ ಕೈಲಾದಷ್ಟು ಸಹಾಯವನ್ನು ಮಾಡಿದ್ರು. ಆಗ ಮಂತ್ರಿಗಳಾದಂತ ರಮಣತ್ರೈಗಳು ಹೋಗಿದ್ದಾರೆ, ವಿನಯ್ ಕುಮಾರ್ ಸೊರಕೆಯವರು ಹೋಗಿದ್ದಾರೆ, ಆಮೇಲೆ ಆ, ನಾನೇ ಅವರನ್ನೆಲ್ಲ ಕರ್ಕೊಂಡು ಹೋಗಿದ್ದೇನೆ. ಅಭಯಚಂದ್ರ ಜೈನ್ ಅವರು ಹೋಗಿದ್ದಾರೆ. ಆ ಇವರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಸಾಧ್ಯವಾದಷ್ಟು ಅವರಿಗೆ ನಾವು ಸಹಾಯವನ್ನು ಮಾಡಿದ್ದೇವೆ ಆ ಸಂದರ್ಭದಲ್ಲಿ. ಆಗ ಮಂತ್ರಿ ಆಗ್ಲಿಲ್ಲ, ರಮಣತ್ರೈ ಅವರು ಮಂತ್ರಿ ಇಲ್ಲ, ಆಗ ಶಾಸಕರಾಗಿದ್ರು ಬಂಟ್ವಾಳದ್ದು. ಆ ಆ ಸಂದರ್ಭದಲ್ಲಿ ಗೃಹ ಸಚಿವರು ಕೂಡ ಬಹಳಷ್ಟು ಪ್ರಯತ್ನ ಪಟ್ಟು ಪೊಲೀಸರಿಗೆ ಡೈರೆಕ್ಷನ್ ಕೊಟ್ಟರು. ಇದೆಲ್ಲ ಆಗಿ ಒಂದು ತಿಂಗಳ ಮೇಲೆ ಒಂದು ವರ್ಗ, ಒಂದು ಗುಂಪಿನವರು ಅವರ ಸೌಜನ್ಯ ಮನೆಗೆ ಭೇಟಿ ಆಗ್ತಾರೆ, ಹುಡುಗಿಯ ಮನೆಗೆ ಭೇಟಿ ಆಗ್ತಾರೆ. ಭೇಟಿಯಾಗಿ ಇದು ಎಲ್ಲ ಧರ್ಮಸ್ಥಳದವರೇ ಮಾಡಿದ್ದು. ಆ ಅದರ ಮಧ್ಯೆ ಆ ನಮ್ಮ ಕ್ಷೇತ್ರದ ಕೆಲವು ಹುಡುಗರು ಬಾಹುಬಲಿ ಬೆಟ್ಟಕ್ಕೆ ಸಂಜೆ ಹೋಗುವಂತ ಪದ್ಧತಿ ಯಾವತ್ತು, ಯಾಕೆಂತ ಹೇಳಿದ್ರೆ ಅಲ್ಲಿ ಯಾರಾದ್ರೂ ಕೂತ್ಕೊಂಡಿದ್ದಾರಾ, ಅಲ್ಲಿ ಯಾವತ್ತು ಇದು ನಡೆಯುವಂಥದ್ದು ಕಾಡು, ಅಲ್ಲಿ ಕೂತ್ಕೊಂಡಿದ್ದವರನ್ನು ಕೆಳಗೆ ಕಳಿಸಿ ಗೇಟ್ ಹಾಕಿ ಬರುವಂತ ಪದ್ಧತಿ. ಒಂದು ಐದು ಜನ ಯುವಕರಿಗೆ ಆ ಡ್ಯೂಟಿ ತಿಂಗಳಿಗೆ ಐದು ಜನರಿಗೆ ಇರ್ತದೆ. ಆ ಪ್ರಕಾರ ಒಂದು ಐದು ಜನ ಯುವಕರು ಮೇಲ್ಗಡೆ ಹೋಗ್ತಾರೆ. ಹೋಗ್ಕೊಂಡಿರೋ ಒಬ್ಬ ಕುರುಚಲ್ ಗಡ್ಡೆ ಬಿಟ್ಕೊಂಡು ಒಂದ್ ಕಡೆ ಕೂತ್ಕೊಂಡಿರ್ತಾನೆ. ಇವರು ಪ್ರಶ್ನೆ ಕೇಳಿದಾಗ ಒಂಥರ ನಡುಗ್ತಾನೆ, ಆ, ಮಾತಾಡ್ಲಿಕ್ಕೆ ಆಗುದಿಲ್ಲ. ಆಗ ಅವರು ಡೌಟ್ ಆಗಿ ಅವನನ್ನು ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ಬಂದು ಏನಿಲ್ಲ, ಸೀದಾ ಅಲ್ಲಿ ಔಟ್ ಪೋಸ್ಟ್ ಇರ್ತದೆ ಉಜಿರೆ ಧರ್ಮಸ್ಥಳದಲ್ಲಿ, ಅಲ್ಲಿಗೆ ಅವರು ಅವನನ್ನು ಹಿಡಿದು ಕೊಡ್ತಾರೆ. ಅಖಿಲ್ ಅಖಿಲ್ ಹಿಡಿದು ಕೊಡ್ತಾರೆ. ಅವರು ಹಿಡಿದು ಕೊಟ್ಟಾಗ ನಾನು ಅಲ್ಲಿಗೆ ಹೋಗಿದ್ದೆ. ಯೋಗೇಶ್ ಕುಮಾರ್ ಎಸ್ ಐ ಆಗಿದ್ರು, ನಾನು ಹೋಗಿದ್ದೆ. ಅವನನ್ನು ನೋಡ್ಲಿಕ್ಕೆ ಆಗುದಿಲ್ಲ, ಒಳಗಡೆ ಕೂತ್ಕೊಳ್ತೇನೆ. ನಾನು ಕೇಳಿದೆ ಒಮ್ಮೆ ನೋಡುವ ಅಂತೇಳಿ. ನೋಡುವಾಗ ಕುರುಚಲ ಗಡ್ಡ ಗಡ್ಡ ಬಿಟ್ಟಿದ್ದಾನೆ, ಅವನಿಗೆ ಯಾವುದೇ ಮಾಹಿತಿ ಇಲ್ಲ, ಏನು ಗೊತ್ತಿಲ್ಲ ಅವನಿಗೆ. ಒಟ್ಟಾರೆ ಕೂತ್ಕೊಂಡಿದ್ದಾನೆ, ಡ್ರಗ್ಸ್ ವಾಸನೆ ಬರ್ತಾ ಇದೆ, ಒಂದಿಷ್ಟು ಚಾಕ್ಲೇಟ್ ಇದೆ ಅವನ ಬ್ಯಾಗಲ್ಲಿ, ಒಂದು ಚೀಲ ಇದೆ, ಎಲ್ಲವನ್ನು ಬಿಟ್ಟುಕೊಂಡು ಕೂತ್ಕೊಂಡು. ಆಗ ನಾನು ಕೇಳಿದೆ, ಅವನ ಮೈಯಲ್ಲಿ ಗಾಯ ಕೂಡ ಇತ್ತು, ಇದು ನಾನು ಕಣ್ಣಾರೆ ಕಂಡದ್ದು. ಹಾಗಾದ್ರೆ ಇವನನ್ನು ನೋಡಿದವರು ನಿನ್ನೆ ಅಲ್ಲೋ ಈ ಕುರುಚಲ್ ಗಡ್ಡ ಬಿಟ್ಟುಕೊಂಡು ಒಬ್ಬ ಇದ್ದ ಅಂತ ಹೇಳುವಂತ ಮಾಹಿತಿ ನಮಗೆ ಬಂದಿತ್ತು ಅದಕ್ಕೆ ಮೊದಲೇ. ಆಗ ನಾನು ಕೇಳಿದೆ ಯಾರು ಹೇಳಿದ್ದು ಅಂತ ಹೇಳುವಾಗ ಒಂದು ಎರಡು ಜನ ಯುವಕರು ಬಂದು ಅವರನ್ನು ಗುರುತಿಸ್ತಾರೆ, ಇವನೇ ಕುರುಚಲ್ ಗಡ್ಡ ಬಿಟ್ಟವನು, ಇವನೇ ನಿನ್ನೆ ಅಲ್ಲಿ ನಿಂತುಕೊಂಡಿದ್ದವನು ಅಂತ ಅವ್ರು ಹೇಳ್ತಾರೆ. ಹೇಳಿ ಇದೆಲ್ಲ ಆದ ಮೇಲೆ ಒಂದು ತಿಂಗಳ ಮೇಲೆ ಒಂದು ಗುಂಪು ಅವರ ಮನೆಗೆ ಬರ್ತದೆ. ಬಂದವರು ಅಲ್ಲಿ ಇದು ಧರ್ಮಸ್ಥಳದವರು ಕೊಲೆ ಮಾಡಿದ್ದು, ಇಲ್ಲಿ ಪಾಳೆಗಾರರ ಆಡಳಿತ ಇದೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಧರ್ಮಸ್ಥಳದ ಆ ರಿಕ್ಷಾದವರ ಮೇಲೆ, ವಾಹನದವರ ಮೇಲೆ, ಆಮೇಲೆ ಅಂಗಡಿಯವರ ಮೇಲೆ, ಧರ್ಮಸ್ಥಳ ಗ್ರಾಮಸ್ಥರ ಮೇಲೆ ಆರೋಪವನ್ನು ಹಾಕಿದ್ರು, ಇದು ಇವರೇ ಮಾಡಿದ ಕೊಲೆ ಅಂತೇಳಿ. ಇದನ್ನು ನಾವು ಆ ಧರ್ಮಸ್ಥಳ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಹನ್ನೆರಡರಂದು ಹದಿನಾರು ಹನ್ನೊಂದು ಎರಡು ಸಾವಿರದ ಹನ್ನೆರಡರಂದು ನಾವು ಬೆಳ್ತಂಗಡಿಯಲ್ಲಿ ಪ್ರತಿಭಟನೆ ನಡೆಸ್ತೇವೆ ಇದ್ರ ವಿರುದ್ಧ. ಯಾಕೆಂತ ಹೇಳಿದ್ರೆ ಧರ್ಮಸ್ಥಳದವ್ರದ್ದು ಯಾವುದೇ ಕೈವಾಡ ಇದ್ರೆ ನೀವು ಇವರನ್ನು ಬಂಧಿಸಿ ಅಂತ ಹೇಳುವ ದೃಷ್ಟಿಯಲ್ಲಿ ಅಥವಾ ತನಿಖೆ ನಡೆಸಿ ಅಂತ ಪೊಲೀಸ್ನವರಿಗೆ ನಾವು ಆ ಸೂಚನೆಯನ್ನು ಕೂಡ ಕೊಟ್ಟೆವು. ಅದರ ಮಿಡ್ಲಲ್ಲಿ ಸೌಜನ್ಯ ಕೊಲೆಯಾದ ಮಾರನೇ ದಿವಸ ಬೇಡವಾ ಅಲ್ಲ, ಇದು ನಾವು ಹಿನ್ನೆಲೆ
ಅವರಿಗೆ ಬೇಕಂತ ಕೇಳಿ, ಯಾಕಂತ ಹೇಳಿದ್ರೆ ಎಲ್ಲ ತನಿಖೆ ಮುಗಿಸಿ C B I, C police ತನಿಖೆ, ನ್ಯಾಯಾಂಗ ನ್ಯಾಯಾಲಯ.
ಆ ಅಲ್ಲ, ಈಗ ಇದು ನಾನು ಯಾಕೆ ಪ್ರಸ್ತಾಪ
ಈಗ ನಿಮ್ಮ ಉದ್ದೇಶ ಅಂತ ತಿಳಿಸಿದ್ರೆ ಒಳ್ಳೇದು. ಈಗ ಏನ್ ನಡೀತಿದೆ ಅದರ ಪ್ರಸ್ತುತ ಏನ್ ನಡೀತಿದೆ ಅದರ ಬಗ್ಗೆ?
ಈಗ ಇದರ ಪೂರಕವಾಗಿ ಧರ್ಮಸ್ಥಳದವರೇ ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಒಂದು ಐದು ವರ್ಷಕ್ಕೆ ಹಿಂದೆ ಮತ್ತೆ ಪುನಃ ಒಂದು ವರ್ಷಕ್ಕೆ ಹಿಂದೆ ಇದು ಎದ್ದುಕೊಂಡಿತ್ತು. ಅವನು ನಿರಪರಾಧಿ ಅಂತ ಹೇಳುವಂತ ದೃಷ್ಟಿಯಲ್ಲಿ ಅವರು ಎದ್ದುಕೊಂಡ್ರು. ಕೋರ್ಟ್ನಲ್ಲಿ ಎಲ್ಲ ರೀತಿಯ ತನಿಖೆಗಳು ನಡೆದ ಮೇಲೆ ನಿರಪರಾಧಿ ಅಂತ ಹೇಳುವಂಥದ್ದು ಎದ್ದುಕೊಂಡಿತು. ಆ ನಂತರ ಇತ್ತೀಚೆಗೆ ಎಲ್ಲಿವರೆಗೆ ಇದು ಮುಟ್ಟಿದೆ ಅಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ದೇವರಿಲ್ಲ, ಅಲ್ಲಿ ಮಂಜಸ್ವಾಮಿ ಇಲ್ಲ, ಅಣ್ಣಪ್ಪ ಸ್ವಾಮಿ ಇಲ್ಲ, ಇದನ್ನು ಒಡೆದಾಕ್ಬೇಕು ಅಂತ ಹೇಳುವಂತ ದೃಷ್ಟಿಯಲ್ಲಿ ಧರ್ಮಸ್ಥಳ ಚಲೋ ಮಾಡ್ತೇವೆ, ಧರ್ಮಸ್ಥಳಕ್ಕೆ ಬರ್ತೇವೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಇವತ್ತು ಹೇಳಿಕೆಗಳು ಬರ್ತಾ ಇದ್ದಾವೆ. ಫೇಸ್ಬುಕ್ಕಿನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಬೇಕಾದಷ್ಟು ಹೇಳಿಕೆಗಳು ಬರ್ತಾ ಇದ್ದಾವೆ. ಹಾಗಾಗಿ ಇದು ಇದರ ಹಿಂದೆ ಕಾಣದ ಕೈಗಳು ಬೇಕಾದಷ್ಟು ಇದ್ದಾವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಯಾವತ್ತಿಗೂ ಕೂಡ ಯಾವುದೇ ತೊಂದರೆಗಳಾಗ್ಲಿಲ್ಲ. ಕ್ಷೇತ್ರ ಸ್ವಚ್ಛವಾಗಿದೆ, ಇಲ್ಲಿ ಆಡಳಿತ ಸ್ವಚ್ಛವಾಗಿದೆ, ಎಲ್ಲಾ ರೀತಿಯಲ್ಲೂ ಇಲ್ಲಿ ವ್ಯವಸ್ಥೆಗಳು ನಡೀತಾ ಇದ್ದಾವೆ. ಅನ್ನದಾನ ಇರಲಿ, ಪ್ರತಿಯೊಂದು ಕಾರ್ಯಕ್ರಮಗಳು ಏನಿದೆ ಅದು ವ್ಯವಸ್ಥಿತವಾಗಿ ನಡೀತಾ ಇದ್ದಾವೆ. ಇಲ್ಲಿ ಆ, ಸರಿ ಇಲ್ಲ ಅಂತ ಹೇಳುವಂತ ಆರೋಪವನ್ನು ಹಾಕ್ತಾ, ಆಮೇಲೆ ಆ ಧರ್ಮಸ್ಥಳದವರು ಇದನ್ನು ಕೊಲೆ ಮಾಡಿದ್ದು ಧರ್ಮಸ್ಥಳದವರು ಇದರ ಹಿಂದೆ ಇದ್ದಾರೆ ಅಂತ ಹೇಳುವಂತ ದೃಷ್ಟಿಯಲ್ಲಿ ಊರಿನವರ ಮೇಲೆ ಎಲ್ಲ ಆರೋಪವನ್ನು ಹಾಕೊಂಡು ಬರ್ತಾ ಇದ್ದಾರೆ. ಇದು ನಮಗೆ ಎಲ್ಲರಿಗೆ ಇದು ಬೇಜಾರಾಗ್ತಿದೆ ಅಂತ ಹೇಳಿದ್ರೆ, ನಾವು ಧರ್ಮಸ್ಥಳದ ಒಂದಲ್ಲ ಒಂದು ರೀತಿಯಲ್ಲಿ ಧರ್ಮಸ್ಥಳ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು ನಾವೆಲ್ಲ, ಇಲ್ಲಿರೋರೆಲ್ಲ ಧರ್ಮಸ್ಥಳ ಕ್ಷೇತ್ರದಲ್ಲಿ ಹುಟ್ಟಿ ಬೆಳೆದವರು. ಅದರೊಟ್ಟಿಗೆ ಆ ಧರ್ಮಸ್ಥಳದ ಮೇಲೆ ಭಕ್ತಿಯಿಂದ ನಾವು ಮಂಜುನಾಥನನ್ನು ಭಕ್ತಿಯಿಂದ ಕಾಣ್ತೇವೆ, ಅಣ್ಣಪ್ಪನನ್ನು ಭಕ್ತಿಯಿಂದ ಕಾಣ್ತೇವೆ. ಆ ದೇವರ ಮೇಲೆ ಆರೋಪ ಮಾಡುದು, ಧರ್ಮಸ್ಥಳ ಕ್ಷೇತ್ರದವರ ಮೇಲೆ ಆರೋಪ ಮಾಡುದು ನಾವು ಧರ್ಮಸ್ಥಳ ಗ್ರಾಮಸ್ಥರು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ, ನಾವು ನಾಡ್ದು ಧರ್ಮಸ್ಥಳದವರು ನಾವು ಒಟ್ಟಿಗಿದ್ದೇವೆ, ಗ್ರಾಮಸ್ಥರು ಒಟ್ಟಿಗಿದ್ದೇವೆ ಅಂತ ಹೇಳಿ ದೃಷ್ಟಿಯಿಂದ ಇದೊಂದು ಸಮಾವೇಶ ಮಾತ್ರ. ದಿನಾಂಕ ಇಪ್ಪತ್ತೇಳು ಗುರುವಾರದ ಹೊತ್ತು ಬೆಳಿಗ್ಗೆ ಒಂಬತ್ತು ಗಂಟೆಗೆ ನಾವು ಅಣ್ಣಪ್ಪ ಬೆಟ್ಟದ ಬಳಿ ಪ್ರಾರ್ಥನೆಯನ್ನು ಮಾಡಿ ಅಲ್ಲಿಂದ ಗ್ರಾಮಸ್ಥರೆಲ್ಲ ಸೇರಿ ಪಾದನಡಿಗೆಯಲ್ಲಿ ಇದೇ ಪ್ರಕೃತಿ ಚಿಕಿತ್ಸಾಲಯದ ಬಳಿ ಮೈದಾನದಲ್ಲಿ ನಾವು ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಿಕ್ಕಿದ್ದೇವೆ. ಸುಮಾರು ಹನ್ನೆರಡು ಮೂವತ್ತರವರೆಗೆ ಎರಡು ಎರಡೂವರೆ ಗಂಟೆಗಳ ಕಾಲ ಈ ಕಾರ್ಯಕ್ರಮ ನಡೀಲಿಕ್ಕಿದೆ. ಇದರಲ್ಲಿ ಧರ್ಮಸ್ಥಳ ಗ್ರಾಮಸ್ಥರು ಮಾತ್ರ ಭಾಗವಹಿಸುವುದು ಇದ್ರೂ ಕೂಡ ಅಭಿಮಾನಿಗಳು, ಧರ್ಮಸ್ಥಳ ಕ್ಷೇತ್ರದ ಕೆಲವು ಫಲಾನುಭವಿಗಳಿದ್ದಾರೆ, ಆಮೇಲೆ ಹೊರಗಿನವರು ಕೆಲವರು ಕ್ಷೇತ್ರದ ಬಗ್ಗೆ ಭಕ್ತರು ಇದ್ದಾರೆ. ಇವರು ಯಾರು ಕೂಡ ಭಾಗವಹಿಸಬಹುದು, ಬರ್ಬೋದು ಅಂತ ಹೇಳುವಂತ ಕರೆಯನ್ನು ನಾವು ನಿಮ್ಮ ಮೂಲಕ ಕೊಡ್ತಿದ್ದೇವೆ. ಆಮೇಲೆ ಧರ್ಮಸ್ಥಳದ ವಿರುದ್ಧ ಯಾವುದೇ ರೀತಿಯ ಸಂಚು ನಡೆದಿದ್ರು ಇದರಲ್ಲಿ ಯಾವುದೋ ಒಂದು ವ್ಯವಸ್ಥಿತ ಸಂಚು ಇದೆ ಅಂತ ಹೇಳುದು ನಮಗೆಲ್ಲ ಗೊತ್ತಾಗ್ತದೆ. ಸಾಮಾಜಿಕ ಜಾಲತಾಣದಲ್ಲಿ ಇದೇ ಕೊನೆ ಆಗ್ಬೇಕು ಅಂತ ಹೇಳುವಂತ ಸೂಚನೆಯನ್ನು ಅಲ್ಲಿ ಕೂಡ ನಾವು ಕೊಡ್ತೇವೆ. ಮತ್ತೆ ಕೆಲವು ಸ್ಫೋಟಕ ಮಾಹಿತಿಗಳನ್ನು ನಮಗೆ ನಾವು ಅವತ್ತು ಆ, ಆ ಸ್ಥಳದಲ್ಲಿ ಕೊಡ್ಲಿಕ್ಕಿದ್ದೇವೆ. ಇದು ಪ್ಯೂರ್ಲಿ ಧರ್ಮಸ್ಥಳ ಗ್ರಾಮಸ್ಥರು ಸೇರಿಕೊಂಡು ಮಾಡುವಂತ ಒಂದು ಸಮಾವೇಶ. ಇದಕ್ಕೆ ನಿಮ್ಮ ಸಹಕಾರ ಬೇಕು. ಇದನ್ನು ಆ, ನೀವು ಪ್ರಚುರಪಡಿಸಿ ಎಲ್ರಿಗೂ ತಿಳಿಸಬೇಕು. ಕ್ಷೇತ್ರದವರು ಧರ್ಮಸ್ಥಳದಲ್ಲಿ ಯಾವುದೇ ರೀತಿಯ ಧರ್ಮಸ್ಥಳ ಗ್ರಾಮಸ್ಥರು ಒಟ್ಟಿಗಿದ್ದಾರೆ ಅಂತ ಹೇಳುವ ದೃಷ್ಟಿಯಲ್ಲಿ ನಾವು ಇದನ್ನು ತೋರಿಸಿಕೊಳ್ಳಿಕ್ಕೆ ಈ ಸಮಾವೇಶವನ್ನು ಮಾಡ್ತಾ ಇದ್ದೇವೆ.
ಪ್ರಮುಖರು ಯಾರು ಭಾಗವಹಿಸ್ತಾರೆ? ಈಗ ಹಿಂದಿನ ಪ್ರತಿಭಟನೆಯಲ್ಲಿ ಸ್ವಾಮೀಜಿಗಳು, ದೊಡ್ಡ ದೊಡ್ಡ ಮುಖಂಡರು, ಕ್ಷೇತ್ರದ ಭಕ್ತಾದಿಗಳು ಭಾಗವಹಿಸಿದ್ರು. ಈ ಸಭೆಯಲ್ಲಿ ಯಾರು ಭಾಗವಹಿಸ್ತಾರೆ?
ಈ ಸಭೆಯಲ್ಲಿ ನಾವು ಮುಖ್ಯವಾಗಿ ಗ್ರಾಮಸ್ಥರೇ ಭಾಗವಹಿಸುವಂಥದ್ದು. ಮತ್ತೆ ಯಾರು ಬರ್ತಾರೆ, ಬರುದು ಯಾರು ಬರ್ಬೋದು, ಯಾರು ಬರ್ತಾರೆ ಅಂತ ಹೇಳುವಂಥ ಮಾಹಿತಿ ಹೊರಗಡೆಯಿಂದ ನಮಗೆ ಇಷ್ಟ ತನಕ ಇಲ್ಲ. ಗ್ರಾಮಸ್ಥರೇ ಭಾಗವಹಿಸುವಂಥದ್ದು. ಬಂದ್ರೆ ನಾವು ಮತ್ತೆ ಮಾಹಿತಿಯನ್ನು ಕೊಡ್ಬೇಕಷ್ಟೇ ನಿಮಗೆ. ಇಷ್ಟ ತನಕ ನಮಗೆ ಮಾಹಿತಿ ಇಲ್ಲ ಯಾರು ಭಾಗವಹಿಸ್ತಾರೆ. ನಾವು ಯಾರನ್ನು ಪರ್ಸನಲ್ ಆಗಿ ಕರೀಲಿಕ್ಕೆ ಹೋಗ್ಲಿಲ್ಲ. ಭಕ್ತರು ಅಥವಾ ಅಭಿಮಾನಿಗಳು ಬಂದ್ರೆ ಅವರನ್ನು ನಾವು ಸ್ವೀಕರಿಸ್ತೇವೆ. ನಾಡ್ದು
ಎಷ್ಟು ಜನ ಸೇರುವುದು ನಮ್ಮ ಸಮಾವೇಶಕ್ಕೆ ನಾವು?
ಸುಮಾರು ಒಂದರಿಂದ ಒಂದೂವರೆ ಸಾವಿರ ಜನ.
ಹೋರಾಟದ ಸ್ವರೂಪ ಹೇಗಿರ್ತದೆ?
ಹೋರಾಟ ಅಲ್ಲ ಇದು, ಸಮಾವೇಶ ಸ್ವರೂಪ ಏನು ಅಂತ ಹೇಳಿದ್ರೆ ನಾವು ಧರ್ಮಸ್ಥಳ ಗ್ರಾಮಸ್ಥರು ಏನ್ ಮಾಡ್ಬೇಕು,
ಆಗ ಸಮಾವೇಶದ ಸ್ವರೂಪ ಸರಿ ಅಲ್ಲ, ಸ್ವರೂಪ ಹೇಗಿರ್ತದೆ? ನೀವು ಮೆರವಣಿಗೆ ಮಾಡ್ತೀರಾ?
ಮೆರವಣಿಗೆ ಮಾಡ್ ಅಣ್ಣಪ್ಪ ಬೆಟ್ಟದಿಂದ ಒಂದು ಪಾ ಪಾದಯಾತ್ರೆ ಬರ್ತೇವೆ, ಇಲ್ಲಿ ಕೂತ್ಕೊಳ್ತೇವೆ, ಒಂದು ಕೆಲವರೆಲ್ಲ ಅಭಿಪ್ರಾಯಗಳನ್ನು ತಗೊಳ್ತೇವೆ. ಮುಂದಿನ ಹೋರಾಟ ಏನ್ ಮಾಡ್ಬೇಕು ನಾವು, ಇದು ಪ್ರಾರಂಭ.
ಸರಿ ಅಲ್ಲ, ನಾಳೆ ಮುಂದಿನ ಏನು ಇಲ್ಲಿ ಧರ್ಮಸ್ಥಳದ ವಾಹನಗಳು ಒಂದಿಷ್ಟಿದೆ, ಅವ್ರು ಏನ್ ಮಾಡ್ತಾರೆ?
ವಾಹನಗಳು
ಅಂಗಡಿಯ ಮುಂಗಟ್ಟುಗಳು ಏನ್ ಮಾಡ್ತಾರೆ?
ಅಂಗಡಿ ಮುಂಗಟ್ಟಿನವರು ನಾವು ಅವರಿಗೆ ಇಲ್ಲ, ಅವರೇ ನಮಗೆ ಕೊಟ್ಟ ಮಾಹಿತಿ ಪ್ರಕಾರ ಅವರೆಲ್ಲ ಬಂದ್ ಮಾಡಿದ್ರಲ್ಲಿ ಭಾಗವಹಿಸ್ತಾರೆ. ವಾಹನ ಮಾಲಕರು, ಚಾಲಕರು ವಾಹನಗಳನ್ನು ನಿಲ್ಲಿಸಿ ಭಾಗವಹಿಸ್ತಾರೆ.
ಅದೆಲ್ಲ ಹೇಳಿ.
ಮತ್ತೆ ಸ್ವಯಂ ಪ್ರೇರಿತವಾಗಿ ನಾವು ಯಾವುದೇ ರೀತಿಯಲ್ಲಿ ಅವರಿಗೆ ಅವರೇ ಹೇಳಿದ್ದು ಮಾತಾಡುವಾಗ ಮೊನ್ನೆಂದು ಪೂರ್ವಭಾವಿ ಸಭೆಯಲ್ಲಿ ಹೇಳಿದ್ರು, ಊರಿನವರು ಭಾಗವಹಿಸ್ತಾರೆ, ಕುಟುಂಬ ಸಮೇತರಾಗಿ ಊರಿನವರು ಭಾಗವಹಿಸ್ತಾರೆ, ಮಕ್ಕಳು ಹೆಂಗಸರು ಎಲ್ಲ ಕುಟುಂಬ ಸಮೇತರಾಗಿ ಭಾಗವಹಿಸ್ತಾರೆ.
ಧರ್ಮ
ಸಂರಕ್ಷಣೆ ಆಗುವಂತ ಸಂದರ್ಭದಲ್ಲಿ ಸೌಜನ್ಯ ಕುಟುಂಬಸ್ಥರು ಕೂಡ ಒಂದ್ಸಲ ಬಂದಿದ್ರು, ದೊಡ್ಡ ಗದ್ದಲ ಎಲ್ಲ ಆಗಿತ್ತು. ಆ ರೀತಿ ಏನಾದ್ರು ಮುನ್- ಮುನ್ನೆಚ್ಚರಿಕಾ ಕ್ರಮಗಳೇನಾದ್ರು ಯೋಚನೆ ಮಾಡಿದ್ದಾರೆ?
ಅವರು ಬಂದ್ರೆ ನಮ್ಮದು ಯಾವುದೇ ರೀತಿಯ ಅಡ್ಡಿ ಆತಂಕ ಇಲ್ಲ, ಬರ್ಲಿ. ಅವರು ಬಂದಾಗ ನಮಗೆ ಅದಕ್ಕೆ ಚರ್ಚೆಗೆ ಅವಕಾಶ ಆಗ್ತದೆ. ಏನು ಅವರು ಸತ್ಯ ಹೇಳುದು ಯಾಕೆಂತ ಹೇಳಿದ್ರೆ, ಅವರು ಏನು ಮಾತಾಡಿದ್ದಾರೆ, ಆಗ ಏನು ಹೇಳಿದ್ದಾರೆ, ಈಗ ಏನು ಹೇಳ್ತಿದ್ದಾರೆ ಎಂಬುದರ ಬಗ್ಗೆ ನಮ್ಮಲ್ಲಿ ದಾಖಲೆಗಳಿದ್ದಾವೆ. ದಾಖಲೆ ಇಟ್ಟುಕೊಂಡೇ ನಾವು ಮಾತಾಡುವಂಥದ್ದು. ಆಗ ಬಂದಾಗ ಅವರಿಗೂ ಸ್ವಾಗತ, ಏನು ನಾವೇನು ಅವರನ್ನು ಬರಬೇಡಿ ಅಂತ ಹೇಳುದಿಲ್ಲ, ಬಂದ್ರೆ ಸ್ವಾಗತ. ಮತ್ತೆ ಅವರು ಬಂದಾಗ ನಾಳೆ ಧರ್ಮ ಸಂರಕ್ಷಣೆ ಯಾತ್ರೆಯಲ್ಲಿ ಹಾಗೆ ಆಯ್ತು ಹೀಗೆ ಆಯ್ತು ಅಂತ ಹೇಳಿ ಕೆಲವರು ಇರ್ತಾರೆ ನಮ್ಮಲ್ಲಿ ಕೂಡ. ಒಂದು ಅವರು ಹೇಳಿದ ಮಾತುಗಳು ನಿಮಗೆ ಇದು ಧರ್ಮಸ್ಥಳ ರಾಕ್ಷಸವನ ಹೋಗ್ಬೇಡಿ, ಆಮೇಲೆ ಧರ್ಮಸ್ಥಳದಲ್ಲಿ ದೇವರಿಲ್ಲ ಅಂತವ್ರು ಬಂದಾಗ ಊರಿನವರು ಯಾವ ರೀತಿಯ ಪ್ರತಿಕ್ರಿಯೆ ಇರ್ತದೆ ಅಂತ ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ನಾವು ಪೂರ್ವ ತಯಾರಿ ಇಲ್ಲ. ಮತ್ತೆ ನಾವು ಅವ್ರು ಬಂದ್ರು ನಾವೇನು ಅವರಿಗೆ ಅಡ್ಡಿ ಆತಂಕ ಮಾಡುವಂತ ಇದು ನಮ್ಮಲ್ಲಿ ಇಲ್ಲ. ಅವರು ಗ್ರಾಮಸ್ಥರೇ, ಭಾಗವಹಿಸ್ಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗ.